ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 413ನೇ ಕಂತಿಗೆ ನಿಮಗೆ ಸ್ವಾಗತ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಕೊಲೆಗಾರರು ಹೊಸದೊಂದು ತಂತ್ರ ಕಂಡುಕೊಂಡಿದ್ದಾರೆ. ಹತ್ಯೆಯನ್ನು ಮಾಡಿದಾಗ ಹಂತಕನೇ ಕೊಲೆ ಆಯಿತು ಕೊಲೆ ಆಯಿತು ಅಂತ ಅಂದ್ಬಿಟ್ಟು ಬೇರೆ ಯಾರೋ ಕೊಲೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹುಯಿಲೆಬ್ಬಿಸಿ ತಾನು ಬಚಾವಾಗುವಂತಹ ಒಂದು ತಂತ್ರವನ್ನು ಇತ್ತೀಚಿನ ಹಲವಾರು ಸಿನಿಮಾಗಳಲ್ಲೂ ಕೂಡ ನೀವು ನೋಡಿದ್ದೀರಿ. ಮೊನ್ನೆ ನೀವು ಅದನ್ನು ಸದನದಲ್ಲಿ, ನಮ್ಮ ಸರ್ಕಾರದಲ್ಲೂ ಕೂಡ ನೋಡೋದಕ್ಕೆ ಸಾಧ್ಯ ಆಯಿತು. ಇದೆಲ್ಲ ಯಾತಕ್ಕೆ ಮಾತಾಡ್ತಿದ್ದೀನಿ ಅಂತಂದರೆ, ಮೋದಿ ಸರ್ಕಾರ ಮೊನ್ನೆ ಜೂನ್ 25ನೇ ತಾರೀಕು 1975ರ ಜೂನ್ 25ರಂದು ಇಂದಿರಾ ಗಾಂಧಿಯವರು ಏನು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿ ಭಾರತದ ಸಂವಿಧಾನದ ಮೇಲೆ ಒಂದು ಹಲ್ಲೆಯನ್ನು ಮಾಡಿದರು. ಅದನ್ನು ಮುಂದಿಟ್ಟುಕೊಂಡು ಕಳೆದ 10 ವರ್ಷದವರೆಗೂ ಸುಮ್ಮನಿದ್ದಂಥ ನರೇಂದ್ರ ಮೋದಿಯವರ ಸರ್ಕಾರ ಇನ್ನು ಮುಂದೆ ಪ್ರತಿ ವರ್ಷ ಜೂನ್ 25ನೇ ತಾರೀಕನ್ನು ಸಂವಿಧಾನ ಹತ್ಯಾ ದಿನ ಅಂತ ಆಚರಿಸಬೇಕು ಅಂತೇಳಿ ಒಂದು ವಿಶೇಷ ಗೆಜೆಟ್ ನೋಟಿಫಿಕೇಶನ್ ತಂದ್ಬಿಟ್ಟಿದ್ದಾರೆ. ಸ್ಪೆಷಲ್ ಗೆಜೆಟ್ ನೋಟಿಫಿಕೇಷನ್ಗಳು ಸಾಮಾನ್ಯವಾಗಿ ಸರ್ಕಾರದ ಹಲವಾರು ನೀತಿಗಳನ್ನು ತುರ್ತಾಗಿ ಜನರಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾರೆ. ಹಂಗೆ ನೋಡಿದ್ರೆ 1975 ಆಗಿ ಹೋದ ಕತೆ, ಅದನ್ನು ಬಡಿದೆಬ್ಬಿಸಿ ಭೂತವನ್ನು ಈಗ ಮತ್ತೆ ಈಗ ವಿಶೇಷವಾಗಿ ಏನು ಅದಾಗಲೇ ಏನು 50 ವರ್ಷ ಆಗ್ತಾ ಬಂತು, ಅವ್ರಿಗೆ ನೆನಪಿಸಿ ನೋಡಿ ಹಿಂಗಾಗಿದೆ ಅಂತೇಳಿ ಅದನ್ನು ನಾವು ಖಂಡಿಸ್ತೀವಿ, ಆಗಾಗಿರೋದನ್ನು ನಾವು ಖಂಡಿಸ್ತೀವಿ ಅಂತೇಳಿ ಇವತ್ತಿನ ಹತ್ಯೆಗಳನ್ನು ಮರೆಮಾಚುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಮೋದಿ ಸರ್ಕಾರ ಮಾಡ್ತಾ ಇದೆ. ಇದರಿಂದಿರೋ ಉದ್ದೇಶ ಸ್ಪಷ್ಟ. ಇದರ ಬಗ್ಗೆ ಇನ್ನೂ ಹಲವಾರು ಮುಖ್ಯವಾಗಿದೆ. ಮುಖ್ಯವಾದಂಥ ವಿಷಯ, ಹೌದು, ಸಂವಿಧಾನದ ಹತ್ಯೆ ನಡೀತಾ ಇದೆ. ಹತ್ಯೆ ಹಿಂದೆ ನಡೆದಿತ್ತು, 1975ಕ್ಕೂ ನಡೆದಿತ್ತು ಹತ್ಯಾ ಪ್ರಯತ್ನ, ಈಗಲೂ ನಡೀತಾ ಇದೆ. ಅಂದರೆ ಈ ಹತ್ಯಾ ಪ್ರಯತ್ನ ಅಂದ್ರೇನು? ಇವತ್ತು ವಿಶೇಷವಾಗಿ ಇದನ್ನು ಮಾಡ್ತಿರೋರು ಯಾರು? ಈ ಹತ್ಯೆಯಿಂದ ಸಂವಿಧಾನವನ್ನು ರಕ್ಷಿಸಿಕೊಳ್ಳುವುದೇ ಹೇಗೆ? ಇವತ್ತು ನಮ್ಮ ಮುಂದೆ, ಭಾರತೀಯರ ಮುಂದೆ ಇರುವ ಪ್ರಶ್ನೆಗಳು ಇವು. ಅದನ್ನು ಚರ್ಚೆ ಮಾಡೋದಕ್ಕೆ ಮುಂಚೆ ಇವತ್ತು ಯಾತಕ್ಕಾಗಿ ಇವರು ಇದ್ದಕ್ಕಿದ್ದಾಗೆ ಸಂವಿಧಾನ ಹತ್ಯಾ ದಿನ ಅಂತ ಅಂದ್ಬಿಟ್ಟು ಕರೆಯೋದಕ್ಕೆ ಪ್ರಾರಂಭ ಮಾಡಿದ್ರು? ರಾಜಕಾರಣವನ್ನು ಚುನಾವಣೆಯ ಉದ್ದಕ್ಕೂ ನಡೆದಂಥ ಸಂಗತಿಗಳನ್ನು ಗಮನಿಸಿದವ್ರಿಗೆ ಇದೇನು ದೊಡ್ಡ ಸೀಕ್ರೆಟ್ ಅಲ್ಲ, ರಹಸ್ಯ ಅಲ್ಲ. ಉತ್ತರ ಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ, ವಿಶೇಷವಾಗಿ ರಾಜಸ್ಥಾನದಲ್ಲಿ, ಹರಿಯಾಣದಲ್ಲಿ BJP ವಿಶೇಷವಾಗಿ ಸೋಲುವುದಕ್ಕೆ ಹಾಗೂ ಇಡೀ ಭಾರತದಾದ್ಯಂತ ಏನು ಕಳೆದ 30-40 ವರ್ಷಗಳಿಂದ ತಳ ಸಮುದಾಯಗಳು, ಅದರಲ್ಲಿ ವಿಶೇಷವಾಗಿ ಅತ್ಯಂತ ಹಿಂದುಳಿದ ವರ್ಗಗಳು ಮತ್ತು ದಲಿತರಲ್ಲಿ ಕಾಂಗ್ರೆಸ್ಸಿನ ವಿರುದ್ಧವಾದಂಥ ಹಾಗೂ ಸ್ಥಳೀಯ ರಾಜಕೀಯ ಪಕ್ಷಗಳು, DMKನೋ ಅಥವಾ DMKಗಿಂತ ಜಾಸ್ತಿ ಸಮಾಜವಾದಿ ಪಕ್ಷ ಇತ್ಯಾದಿ ಪಕ್ಷಗಳ ವಿರುದ್ಧ, BSP ವಿರುದ್ಧನೂ ಕೂಡ ಹಿಂದುತ್ವವನ್ನು ಆಳವಾಗಿ ಜನರಲ್ಲಿ ಬೇರೂರಿಸಿ ದಲಿತರ ವಿಶೇಷವಾದಂಥ ಒಂದು ಬೆಂಬಲವನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿತ್ತು. ಈ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅವರು ಅದನ್ನು ಕಳ್ಕೊಂಡಿದ್ದಾರೆ. ಈಗಲೂ ಕೂಡ ಒಂದಷ್ಟು ಬಲವನ್ನು ಉಳಿಸ್ಕೊಂಡಿದ್ದಾರೆ, ಮೊದಲೇನಿತ್ತು ಅದಕ್ಕೆ ಹೋಲಿಸಿದರೆ ಕಳ್ಕೊಂಡಿದ್ದಾರೆ.
ಉತ್ತರ ಪ್ರದೇಶದಲ್ಲಿ ಅದರ ಪರಿಣಾಮವಾಗಿಯೇ ಸುಮಾರು ಈ ಹಿಂದೆ 62 ಸೀಟಿತ್ತು, ಇವತ್ತು ಬರೀ 33 ಸೀಟ್ ಬಂದಿದೆ. 30 ಸೀಟುಗಳನ್ನು ಕಳ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಇವತ್ತು ಒಂದು ಕೊಯಾಲಿಷನ್ ಗೌರ್ಮೆಂಟ್ನ ಮಾಡುವಂಥ ಪರಿಸ್ಥಿತಿಗೂ ಬಂದಿದೆ. ಇದೆಲ್ಲಕ್ಕೂ ಮೂಲ ಕಾರಣವಾದದ್ದು ಮೋದಿ ಸರ್ಕಾರ ಮಾಡ್ಕೊಂಡಂಥ ತನ್ನ ಕಾಲ ಮೇಲೆ ತಾನೇ ಚಪ್ಪಡಿ ಹೇಳ್ಕೊಂಡಿದ್ದು. ನಮಗೆ 400 ಸೀಟುಗಳನ್ನ ಕೊಡಿ, 400 ಪಾರ್ ನಾವು ಆಗ್ತೀವಿ, 400 ಪಾರ್ ಮಾದರೆ 400 ಸೀಟುಗಳನ್ನು ದಾಟಿದ್ರೆ ತುಂಬ ಪ್ರಮುಖವಾದಂಥ ಬದಲಾವಣೆ ಮಾಡ್ತೀನಿ ಅಂತ ಪ್ರಧಾನಮಂತ್ರಿ ಮೋದಿಯವರೇ ಹೇಳ್ತಿದ್ರು. ಅದರ ಜೊತೆಗೆ ಮೋದಿಯವರ ಪಕ್ಷದ ಹಲವಾರು ಪ್ರಮುಖವಾದಂಥ ಸದಸ್ಯರು, ಉದಾಹರಣೆಗೆ ಉತ್ತರ ಕನ್ನಡದ ಅನಂತಕುಮಾರ್ ಹೆಗಡೆ ಇರ್ಬೋದು, ಅಯೋಧ್ಯದಲ್ಲಿ ಸೋತಂಥ ರಾಮಲಲ್ಲ ಲಲ್ಲು BJP ಪಕ್ಷದ ಅಭ್ಯರ್ಥಿ ಇರ್ಬೋದು, ಇವರೆಲ್ಲರೂ ಕೂಡ ಹೇಳಿದ್ದೇನಪ್ಪ ಅಂದರೆ 400 ಸೀಟ್ ಬಂದರೆ ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ. ಇವರು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳ್ತಿದ್ದೇನಕ್ಕೆ? ಉದ್ದಕ್ಕೂ ಕೂಡ ಸಂವಿಧಾನ ಯಾರನ್ನು ಸಬಲೀಕರಣ ಮಾಡಿದೆ? ಈ ದೇಶದ ಅತ್ಯಂತ ತಳ ಸಮುದಾಯವನ್ನು, ದಲಿತರನ್ನ ಸಬಲೀಕರಣ ಮಾಡಿದೆ. ಅವರಿಗೆ ರಾಜಕೀಯವಾಗಿ ಸಾಮಾಜಿಕವಾಗಿ ಸಮಾನವಾದಂಥ ಹಕ್ಕುಗಳನ್ನು ಕೊಟ್ಟಿದ್ದು. ಈ ದೇಶ ಬೆಳೆದಿದ್ದೇ ಅಸಮಾನತೆಯನ್ನು ಆಧಾರದಲ್ಲಿ. ಈ ದೇಶದ ನಾಗರಿಕತೆಯ ಪ್ರಧಾನವಾದ ಸೂತ್ರವೇ ಅಸಮಾನತೆ. ಅಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ ಬಂದಂಥ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ಪ್ರಮುಖವಾದಂಥ ಪ್ರಯತ್ನದ ಭಾಗವಾಗಿ ಸಮಾನತೆಯನ್ನು ಪ್ರಧಾನವಾಗಿ ಒಂದು ಧಾರೆಯಾಗಿ ಉಳ್ಕೊಂಡಂಥ ಒಂದು ಸಂವಿಧಾನ ಒಂದು ಜಾರಿಗೆ ಬಂತು. ಅದರ ಭಾಗವಾಗಿ ನಿಧಾನವಾಗಿ ಚೂರು ಚೂರೇ ಚೂರು ಚೂರೇ, ಅದು ಕೂಡ ತಕ್ಷಣ ಸಿಕ್ಕಲಿಲ್ಲ. ಸಂವಿಧಾನ ಬಂದ ತಕ್ಷಣ ಕಾಂಗ್ರೆಸ್ ಆದಿಯಾಗಿ ಯಾರಿಗೂ ಕೂಡ ಅದನ್ನು ಸಾಮಾಜಿಕ ನ್ಯಾಯವನ್ನಾಗಲಿ ಆರ್ಥಿಕ ನ್ಯಾಯವನ್ನಾಗಲಿ ಕೊಡಬೇಕು ಅಂತ ಈಗಲೂ ಇರಲಿಲ್ಲ, ಆಗಲೂ ದೊಡ್ಡ ವಿಶೇಷವಾಗಿ ಏನಿರಲಿಲ್ಲ. ಆದರೆ ಆ ರೀತಿ ಪ್ರಜಾತಾಂತ್ರಿಕ ಬದುಕಿಗೆ ನಾವು ಕಾಲಿಡುವುದಕ್ಕೆ ಪ್ರಧಾನವಾಗಿ ಕಾರಣ ಆದದ್ದು, ವಿಶೇಷವಾಗಿ ದುರ್ಬಲ ಸಮುದಾಯಗಳಿಗೆ ಹಕ್ಕುಗಳನ್ನು ಕೊಟ್ಟದ್ದು ಸಂವಿಧಾನ. ಈ ಸಂವಿಧಾನವನ್ನು ಈ RSS BJP ಬದಲಾಯಿಸುತ್ತೆ ಅಂದರೆ RSS BJP ಉದ್ದಕ್ಕೂ ಕೂಡ ಸಂವಿಧಾನ ವಿರೋಧಿಗಳು, ಮೀಸಲಾತಿ ವಿರೋಧಿಗಳು. ವಿಶೇಷವಾಗಿ 1949ರ ನವೆಂಬರ್ 26ನೇ ತಾರೀಕು ಸಂವಿಧಾನದ ಅಂತಿಮ ಕರಡು ಪೂರ್ಣಗೊಂಡಂಥ 4 ದಿನಗಳಲ್ಲೇ ನವೆಂಬರ್ 30ನೇ ತಾರೀಕು ಈ RSSನ ಆರ್ಗನೈಸರ್ ಪತ್ರಿಕೆಯಲ್ಲಿ ನಾವು ಈ ಸಂವಿಧಾನವನ್ನು ಯಾವ ಕಾರಣಕ್ಕೂ ಒಪ್ಕೊಳ್ಳಲ್ಲ, ಇದು ವಿದೇಶಿ ಸಂವಿಧಾನ, ಮನುಸ್ಮೃತಿ ಈ ದೇಶದ ಸಂವಿಧಾನ ಆಗಬೇಕು. ಮನುಸ್ಮೃತಿ ಅಂತಂದರೆ ತಾರತಮ್ಯ, ಶ್ರೇಣೀಕರಣ, ಯಾವ್ಯಾವ ಜಾತಿನಲ್ಲಿ ಹುಟ್ಟುತ್ತಾರೋ ಅವ್ರು ಅಲ್ಲೇ ಬಿದ್ದು ಸಾಯಬೇಕು ಅಂತ ಹೇಳುವಂತಹ ತಾರತಮ್ಯ, ದ್ವೇಷ, ಸಹಜೀವಿಗಳನ್ನು ಪ್ರಾಣಿಗಳಂತೆ ನೋಡುವಂತಹ ಅಮಾನುಷವಾದಂಥ ಒಂದು ಸಿದ್ಧಾಂತ ಏನಿದೆ ಅದು ಸಂವಿಧಾನವಾಗಬೇಕು ಅಂತ ಹೇಳ್ತಾ ಬಂದಂಥವ್ರು ಇವರು. ಭಾರತದ ಬಾವುಟವನ್ನು RSS ಕಚೇರಿನಲ್ಲಿ 2002ರ ತನಕ ಆರಿಸೇ ಇರಲಿಲ್ಲ ಇವರು. ಹೀಗಾಗಿ ಈ ಸಂವಿಧಾನದ ಬಗ್ಗೆ ಇವರಿಗಿರುವಂಥ ಅಪಾರವಾದಂಥ ತಿರಸ್ಕಾರ ಈ ದೇಶದ ಜನರಿಗೆ ಗೊತ್ತಿದೆ. ಆದ್ದರಿಂದ ಯಾವಾಗ 400 ಸೀಟ್ ಬಂದರೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿದ್ರು, ದುರ್ಬಲ ಜನಾಂಗಗಳಿಗೆ ಸಂವಿಧಾನದ ರಕ್ಷಣೆಯೇ ಇಲ್ಲ ಅಂತಂದರೆ ನಮ್ಮ ಬದುಕು ಹೇಗೆ ಎನ್ನುವಂತಹ ದೊಡ್ಡ ಪ್ರಶ್ನೆ ಬಂದು ಒಂದಷ್ಟು ಸಂಖ್ಯೆಯಲ್ಲಿ ಜನ ಈ ಸತಿ ಚುನಾವಣೆಯಲ್ಲಿ BJPಯ ವಿರುದ್ಧವಾಗಿ ಓಟ್ ಹಾಕಿದ್ರು.
ಮತ್ತು ಸಂವಿಧಾನ ಬದಲಾಯಿಸೋದು ಅಂತಂದರೆ ಮೀಸಲಾತಿಯನ್ನು ಕಿತ್ತಾಕುವುದೇ ಅದರ ಪ್ರಪ್ರಥಮವಾದಂಥ ಹೆಜ್ಜೆ ಆಗುತ್ತೆ ಅನ್ನೋದನ್ನು ಜನರಿಗೆ ಹೇಳೋದ್ರಲ್ಲೂ ಕೂಡ ವಿರೋಧ ಪಕ್ಷಗಳು ಯಶಸ್ವಿಯಾದವು. ಅದರಲ್ಲೂ ಹೋದ ಕಡೆಯೆಲ್ಲ ರಾಹುಲ್ ಗಾಂಧಿ ಎಂಥ ನಾಯಕರು ಸಂವಿಧಾನವನ್ನು ಮುಂದಿಟ್ಕೊಂಡು ಇದರ ರಕ್ಷಣೆಯೇ ನಮ್ಮ ಧ್ಯೇಯ ಅಂತೆಲ್ಲ ಹೇಳ್ತಾ ಹೋದರು. ಈ ಕಾರಣಕ್ಕಾಗಿಯೂ ಕೂಡ ವಿರೋಧ ಪಕ್ಷಗಳ ಕಡೆ ಆಕರ್ಷಿತರಾದರು. ಹೀಗಾಗಿ ಸಂವಿಧಾನ ಅನ್ನುವಂಥದ್ದು, ತಾವು ಸಂವಿಧಾನ ವಿರೋಧಿಗಳು, BJPನವರು ಸಂವಿಧಾನ ವಿರೋಧಿಗಳು, ಇಂಡಿಯಾ ಒಕ್ಕೂಟದವರು ಸಂವಿಧಾನ ಪರವಾದವರು ಅನ್ನುವಂಥ ಒಂದು ಭಾವನೆ, ಒಂದು ರೀತಿಯಾದಂಥ ಗ್ರಹಿಕೆ ಇಡೀ ಭಾರತದ ಚುನಾವಣೆಯ ಅಲೆನಲ್ಲಿ ದೊಡ್ಡದಾಗಿ ಬರೋದಕ್ಕೆ ಶುರುವಾಯಿತು. ಇದನ್ನು ತಡೆಗಟ್ಟಿ ಮತ್ತೆ ದಲಿತರನ್ನು, ತಳ ಸಮುದಾಯವನ್ನು ತಮ್ಮ ಕಡೆ ಸೆಳೀಬೇಕು ಅಂತಂದರೆ ಮೊದಲು ತಾವು ಸಂವಿಧಾನ ಪರ ಅಂತ ಹೇಳ್ಕೋಬೇಕು. ಅಷ್ಟೇ ಮಟ್ಟಿಗೆ ವಿರೋಧ ಪಕ್ಷದವರು, ಅದರಲ್ಲಿ ವಿರೋಧ ಪಕ್ಷದಲ್ಲಿ ಪ್ರಮುಖರಾದಂಥ ಕಾಂಗ್ರೆಸ್ಸು ಸಂವಿಧಾನ ವಿರೋಧಿಗಳು ಅಂತ ಅಂದ್ಬಿಟ್ಟು ಹೇಳಬೇಕು. ಆ ಕಾರಣಕ್ಕೇ ನಿಮ್ಗೆ ಜ್ಞಾಪಕ ಇರ್ಬೋದು, ಪ್ರಮಾಣ ವಚನ ಸ್ವೀಕರಿಸೋದಕ್ಕೆ ಮುಂಚೆ ನರೇಂದ್ರ ಮೋದಿಯವರು ಸಂವಿಧಾನವನ್ನು ತನ್ನ ತಲೆ ಮೇಲೆ ಎತ್ಕೊಂಡ್ರು. 400 ಸೀಟ್ ಬಂದಿದ್ದರೆ ಸಂವಿಧಾನವನ್ನು ಮೂಸು ನೋಡ್ತಿರ್ಲಿಲ್ಲ, ಅದು ಬೇರೆ ಪ್ರಶ್ನೆ. ಯಾವಾಗ 240 ಸೀಟ್ ಬಂತು, ಯಾವಾಗ ಏನು ದಲಿತರು ನಮ್ಗೆ ಓಟ್ ಹಾಕೇ ಹಾಕ್ತಾರೆ, ಹಿಂದುತ್ವದ ಅಮಲಲ್ಲಿ ಅಮಲು ಕೊಡಿಸಿದ್ವಿ ಅವ್ರಿಗೆ ಅನ್ನೋ ಒಂದು ಅಪಾರವಾದಂಥ ವಿಶ್ವಾಸವನ್ನು ಅವ್ರು ಹೊಂದಿದ್ದರು, ಓವರ್ ಕಾನ್ಫಿಡೆನ್ಸನ್ನು ಹೊಂದಿದ್ದರು. ಅದಕ್ಕೆ ಯಾವಾಗ ಆ ಬಲೂನ್ಗೆ ಸೂಜಿಯನ್ನು ಚುಚ್ಚಲಾಯಿತು, ಈಗ ಅವರು ಸಂವಿಧಾನವನ್ನು ಕೂಡ ತಲೆ ಮೇಲೆ ಎತ್ಕೊಂಡ್ರು. ಅದರ ಭಾಗವಾಗಿ, ಅದರ ಮುಂದುವರಿಕೆಯ ಭಾಗವಾಗಿಯೇ ಈಗ ಮೊದಲ ಲೋಕಸಭಾ ಅಧಿವೇಶನದಲ್ಲಿ ನಿರ್ಭೀತಿಯಿಂದ ಯಾವ ರೀತಿ ಮೋದಿಯವರ ಕಣ್ಣಲ್ಲಿ ಕಣ್ಣಿಟ್ಟು ರಾಹುಲ್ ಗಾಂಧಿಯು ಕೂಡ ನೀವು ಈ ಥರ ಸಂವಿಧಾನವನ್ನು ರಕ್ಷಣೆ ಮಾಡೋಕ್ಕೆ ಬಂದವರಲ್ಲ, ಸಂವಿಧಾನ ವಿರೋಧಿ ಮೌಲ್ಯಗಳನ್ನೇ ಹೇಳ್ತಾ ಇದ್ದೀರಿ ಅಂತ ಅಂದ್ಬಿಟ್ಟು ಹೇಳೋದು ಸಂವಿಧಾನದ ಸದನದಲ್ಲಿ. ಯಾಕಂದರೆ ಕಳೆದ 10 ವರ್ಷದಲ್ಲಿ ಈ ಥರದ ವಿರೋಧ ಪಕ್ಷವನ್ನು ಕಂಡಿರಲಿಲ್ಲ, ಯಾಕಂದರೆ ವಿರೋಧ ಪಕ್ಷಕ್ಕೆ ಆ ರೀತಿ ಶಕ್ತಿನೇ ಇರಲಿಲ್ಲ. ಇದೆಲ್ಲವನ್ನು ಕಂಡು ಕಾಂಗ್ರೆಸ್ಸನ್ನು ಹಣಿಯಬೇಕು ಜನರ ಕಣ್ಣಿನಲ್ಲಿ ಅಂತಂದರೆ ಕಾಂಗ್ರೆಸ್ಸು ಒಂದು ದೊಡ್ಡ ಪ್ರಮಾದವನ್ನು ಇತಿಹಾಸದಲ್ಲಿ ಮಾಡಿದೆ. ಅದು ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ 1975ರಲ್ಲಿ ತುರ್ತು ಪರಿಸ್ಥಿತಿಯನ್ನು ಜಾರಿಗೆ ತಂತು. ತುರ್ತು ಪರಿಸ್ಥಿತಿ ಅಂತಂದರೆ ಈ ದೇಶದ ಎಲ್ಲ ನಾಗರಿಕರಿಗೂ ಸಂವಿಧಾನ ಕೊಟ್ಟಂಥ ಹಕ್ಕುಗಳನ್ನು ತಾತ್ಕಾಲಿಕವಾಗಿ ಅಮಾನತ್ತು ಮಾಡುವುದು. ಜೀವಿಸುವ ಹಕ್ಕು, ಪ್ರತಿಭಟಿಸುವ ಹಕ್ಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ಲವನ್ನೂ ಕೂಡ ಅಲ್ಪ ಕಾಲಾವಧಿಯವರೆಗೆ ಸರ್ಕಾರ ಬರ್ಖಾಸ್ತು ಮಾಡಿ ಸರ್ವಾಧಿಕಾರವನ್ನು ಅಲ್ಲಿ ಜಾರಿ ಮಾಡ್ತು. ಇದು ಸಂವಿಧಾನದ ಮೇಲೆ ಆದಂಥ ಹಲ್ಲೆಯೇ ಹೌದು. ಇದನ್ನು ಸರ್ಕಾರ, ಇಂದಿರಾ ಸರ್ಕಾರ ಮಾಡ್ತು. ಆದರೆ ಅದನ್ನು ವಿಷಯ ಏನಪ್ಪ ಅಂದರೆ, ಸಂವಿಧಾನದಲ್ಲಿ ವಿಶೇಷ ಸಂದರ್ಭದಲ್ಲಿ ಈ ರೀತಿ ಎಮರ್ಜೆನ್ಸಿ ತರುವ ಅವಕಾಶ ಸಂವಿಧಾನದಲ್ಲಿದೆ.
ಆ ಅವಕಾಶವನ್ನು ಇಂದಿರಾ ಗಾಂಧಿ ದುರ್ಬಳಕೆ ಮಾಡ್ಕೊಂಡಿದ್ದು ಬೇರೆ ಪ್ರಶ್ನೆ, ಆದರೆ ಜಾರಿಗೆ ಮಾಡಿದ್ದು ಸಂವಿಧಾನಬದ್ಧವಾಗಿಯೇ. ಆದರೆ ಕೇವಲ 19 ತಿಂಗಳು ಮಾತ್ರ ಇತ್ತು ಆ ಒಂದು ಎಮರ್ಜೆನ್ಸಿ. ಅದಾದಮೇಲೆ ಚುನಾವಣೆಗೆ ಹೋದರು. ಚುನಾವಣೆಯಲ್ಲಿ ಜನ ತಕ್ಕ ಪಾಠವನ್ನು ಕಲಿಸಿ ಇಂದಿರಾ ಗಾಂಧಿ ಸರ್ಕಾರವನ್ನು ಕಿತ್ತಾಕಿ ಜನತಾ ಪಾರ್ಟಿ ಬಂತು. ಜನತಾ ಪಕ್ಷ ಕೇವಲ ಇದ್ದದ್ದೇ 2.5 ವರ್ಷಗಳ ಕಾಲ 3 ಜನ ಪ್ರಧಾನಮಂತ್ರಿಗಳು ಬದಲಾದರು. ಆ ನಂತರ ನೋಡಿ ಸ್ಥಿರ ಸರ್ಕಾರ ನಾನು ಮಾತ್ರ ಕೊಡೋದಕ್ಕೆ ಸಾಧ್ಯ ಅಂತೇಳಿ 80ರಲ್ಲಿ ವಾಪಸ್ ಇಂದಿರಾ ಗಾಂಧಿಯವರು ಬಂದರು. ವಾಪಸ್ಸು ಇಂದಿರಾ ಗಾಂಧಿ ಎರಡನೇ ಸತಿ ಬಂದ ಮೇಲೆ ಅವ್ರಿಗೆ ಹಿಂದುತ್ವದ ಪರವಾದಂಥ ಭಾವನೆಗಳು ಹಾಗೂ ಹಿಂದೂ ಕತರೆ ಮೇಹ ಎನ್ನುವಂಥ ಸ್ಲೋಗನ್ ಕೊಟ್ಟಿದ್ದು ಇಂದಿರಾ ಗಾಂಧಿಯವರೇ. ಇದನ್ನೆಲ್ಲ ನಾವು ಹಲವಾರು ಸತಿ ಬೇರೆ ಸಂದರ್ಭದಲ್ಲಿ ಮಾತಾಡಿದ್ದೀವಿ. ಅದೇನೇ ಇರಲಿ, ಕಾಂಗ್ರೆಸ್ಸಿನಿಂದ, ಪ್ರಮುಖ ವಿರೋಧ ಪಕ್ಷವಾದ ಕಾಂಗ್ರೆಸ್ಸಿನಿಂದ ಇತಿಹಾಸದಲ್ಲಿ 50 ವರ್ಷದ ಕೆಳಗಡೆ ಹಿಂದೆ ಆದಂಥ ಒಂದು ಪ್ರಮಾದ, ಅವರು ಮಾಡಿದಂಥ ಸಂವಿಧಾನದ ಮೇಲೆ ಮಾಡಿದಂಥ ಹಲ್ಲೆ, ಇದನ್ನು ಜನರ ನೆನಪಿಗೆ ತಂದು ನೋಡಿ ಇವರು ಸಂವಿಧಾನ ಸಂವಿಧಾನ ಅಂತ ಹೇಳ್ತಿದ್ದಾರೆ, ಆದರೆ ಸಂವಿಧಾನದ ಹಂತಕರು ಇವರು, ನಾವು ಸಂವಿಧಾನದ ರಕ್ಷಕರು ಅಂತ ಹೇಳುವಂಥದ್ದು ಇದರಿಂದಿರುವ ಅವರ ರಾಜಕೀಯ ಉದ್ದೇಶ. ಈಗ ಕೇಳಬೇಕಾಗಿರೋ ಪ್ರಶ್ನೆ ಎರಡು. ಒಂದು, ತುರ್ತು ಪರಿಸ್ಥಿತಿ ಎಂದರೆ ಏನು? ನಾನು ಈಗಾಗಲೇ ಹೇಳಿದಾಗೆ ಈ ದೇಶದ ಸಂವಿಧಾನ ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೊಟ್ಟಿರುವಂತಹ ನಾಗರಿಕ ಹಕ್ಕುಗಳು, ಮಾನವ ಹಕ್ಕುಗಳು, ಇವುಗಳನ್ನು ಬರ್ಖಾಸ್ತು ಮಾಡುವುದು. ನಾಗರಿಕ ಹಕ್ಕು ಅಂತಂದರೆ ನನಗೆ ಇಷ್ಟ ಬಂದ ರೀತಿ ಬದುಕುವಂಥದ್ದು, ಇಷ್ಟ ಬಂದ ರೀತಿ ತೊಡುವುದು, ತಿನ್ನುವುದು, ಮದುವೆಯಾಗುವುದು, ಬೇಕಾದಂಥ ದೇವರನ್ನು ಉಪಾಸನೆ ಮಾಡುವುದು ಅಥವಾ ಮಾಡದೇ ಇರುವುದು, ಸರ್ಕಾರ ತಪ್ಪು ನೀತಿಗಳು ಮಾಡಿದರೆ ವಿಮರ್ಶಿಸುವುದು, ನನಗೆ ಇಷ್ಟ ಬಂದಂಥ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂಥದ್ದು. ಉದ್ಯೋಗದ ಹಕ್ಕು, ಅದರ ಜೊತೆಗೆ ಮೂಲಭೂತವಾದಂಥ ಸಾಮಾಜಿಕ ಆರ್ಥಿಕ ಹಕ್ಕುಗಳು, ಅದು ನನ್ನ ಶಿಕ್ಷಣದ ಹಕ್ಕು, ಬದುಕುವ ಹಕ್ಕು, ಆರೋಗ್ಯದ ಹಕ್ಕು. ಇದನ್ನು ಸಂವಿಧಾನ ನನಗೆ ಕೊಟ್ಟಿದೆ. ಯಾವ ಸರ್ಕಾರ ಬಂದರೂ ಕೂಡ ಸಂವಿಧಾನ ಕೊಟ್ಟಿರುವ ಈ ಹಕ್ಕುಗಳನ್ನು ಕಿತ್ಕೊಳ್ಳೋದಕ್ಕೆ ಬರೋದಿಲ್ಲ, ಯಾಕಂದರೆ ಇದು ನನ್ನ ಮೂಲಭೂತ ಹಕ್ಕುಗಳು. ಇದನ್ನು ಅಮಾನತ್ತಿನಲ್ಲಿ ಇಡುವುದು ಅಥವಾ ಇದರ ಮೇಲೆ ಹಲ್ಲೆ ನಡೆಸುವುದು ಸಂವಿಧಾನದ ಮೇಲಿನ ಹತ್ಯಾ ಪ್ರಯತ್ನಗಳಾಗ್ತವೆ. 1975ರಲ್ಲಿ ಈ ಥರದ ಹತ್ಯಾ ಪ್ರಯತ್ನ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಮಾಡಿದ್ರು ಇಂದಿರಾ ಗಾಂಧಿ. ಅದಕ್ಕೆ ಹಲವಾರು ಬೇರೆ ಬೇರೆ ಕಾರಣಗಳನ್ನು ಏನೇ ಆಗಿನ ಇಂದಿರಾ ಕಾಂಗ್ರೆಸ್ ನೀಡಿದರೂ ಕೂಡ ಆ 2 ವರ್ಷದಲ್ಲಿ ತುರ್ತು ಪರಿಸ್ಥಿತಿ ಈ ದೇಶದ ಸಾಮಾನ್ಯ ಜನರ ಮೇಲೆ ಮಾಡಿದಂಥ ದಮನ ದಬ್ಬಾಳಿಕೆ, ರಾಜಕೀಯದಲ್ಲಿ ವಿರೋಧ ಪಕ್ಷಗಳ ಮೇಲೆ ನಡೆಸಿದಂಥ ದಮನ ದಬ್ಬಾಳಿಕೆಗಳು ಯಾವತ್ತಿಗೂ ಕೂಡ ಅದು ಅತ್ಯಂತವಾದಂಥ ಖಂಡನಾರ್ಹವಾದದ್ದೇ. ಅದರಲ್ಲೂ ವಿಶೇಷವಾಗಿ ತುರ್ತು ಪರಿಸ್ಥಿತಿಯ ಹೆಸರಿನಲ್ಲಿ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ, ಕಾರ್ಖಾನೆ ಮಾಲೀಕರಿಗೆ ಅನುಕೂಲಕರವಾಗಿ ಅವಾಗೆಲ್ಲ ಬಂಡವಾಳಶಾಹಿಗಳು ಹೇಳ್ತಿದ್ದಿದ್ದೇನಪ್ಪ ಅಂತಂದರೆ ರೈಲು ಸರಿಯಾದ ಟೈಮಿಗೆ ಬರುತ್ತೆ, ಲೇಬರ್ ಅನ್ರೆಸ್ಟ್ ಅಂತಂದರೆ ಕಾರ್ಮಿಕ ಹೋರಾಟಗಳೇನಿದ್ವು ಅವೆಲ್ಲವೂ ಕೂಡ ಕಳೆದು ಕಾರ್ಮಿಕರು ಡಿಸಿಪ್ಲಿನ್ ಶಿಸ್ತುಬದ್ಧವಾಗಿ ನಡ್ಕತಿದ್ದಾರೆ ಅಂತೆಲ್ಲ ಹಾಡುಗಳಕ್ಕೆ ಶುರು ಮಾಡಿದರು. ಮತ್ತು ವಿಶೇಷವಾಗಿ ಮುಸ್ಲಿಮರ ಮೇಲೂ ಕೂಡ ಅದೇ ಕಾಲಘಟ್ಟದಲ್ಲಿ ಏನೊಂದು ವ್ಯಾಸೆಕ್ಟಮಿ, ನಸ್ಬಂದಿ ಅಂತ ಕರೆದ್ರೆ ಅದನ್ನು, ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಮಾಡಿದ್ಲು, ಸ್ಲಮ್ ಎವಿಕ್ಷನ್ ಆಯಿತು, ಈ ಥರದ್ದೆಲ್ಲ ಸುಮಾರಷ್ಟು ಸಾಮಾನ್ಯ ಜನರ ಮೇಲೆ ದಮನ ಆಯಿತು. ಆಗ ಸುಪ್ರೀಂ ಕೋರ್ಟ್ ಕೂಡ ಇದ್ದದ್ದೇನಪ್ಪ ಅಂದರೆ, ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಎಂಥದೇ ಸಂದರ್ಭದಲ್ಲೂ ಕೂಡ ಮನುಷ್ಯರ ಜೀವಿಸುವ ಹಕ್ಕನ್ನು ಕಿತ್ಕೊಳ್ಳುವಂತಹ ಅಧಿಕಾರ ಯಾವ ಸರ್ಕಾರಕ್ಕೂ ಇರೋದಿಲ್ಲ. ಆದರೆ ಯಾವ ರೀತಿ ಇಂದಿರಾ ಗಾಂಧಿಯವರ ಸರ್ವಾಧಿಕಾರ ನಡೀತಿತ್ತು ಅಂತಂದರೆ, ಸ್ವತಂತ್ರವಾಗಿ ನ್ಯಾಯ ತೀರ್ಪನ್ನು ಕೊಡಬೇಕಾಗಿದ್ದಂಥ ಸುಪ್ರೀಂ ಕೋರ್ಟು ಕೂಡ ಇವರ ಮಾತಿಗೆ, ಇವರ ಒಬ್ಬರೇ ಒಬ್ಬ ಅವಾಗ ಜಸ್ಟಿಸ್ ಖನ್ನಾ ಅನ್ನೋರು ಮಾತ್ರ ಇದನ್ನು ಒಪ್ಪಲಿಲ್ಲ. ಆದರೆ ಉಳಿದಂಥ ಜಡ್ಜುಗಳು ಕೂಡ ಆ ಹಕ್ಕು ಸರ್ಕಾರಕ್ಕಿದೆ ಅಂತ ಅಂದ್ಬಿಟ್ಟು ತಮ್ಮ ಸಮ್ಮತಿಯನ್ನು ವ್ಯಕ್ತಪಡಿಸಿ ಸರ್ವಾಧಿಕಾರವನ್ನು ಸಮ್ಮತಗೊಳಿಸಿದ್ರು, ನ್ಯಾಯಸಮ್ಮತಗೊಳಿಸ್ಬಿಟ್ಟಿದ್ರು. ಮಾಧ್ಯಮಗಳಂತೂ ಆಗ ಅದ್ವಾನಿನೇ ಹೇಳ್ತಾ ಇದ್ರು, ಮಾಧ್ಯಮಗಳಿಗೆ ಸರ್ಕಾರ ಬಗ್ಗು ಅಂದರೆ ತೆವಳಕ್ಕೆ ಶುರು ಮಾಡಿದ್ರು ಅಂತ. ಆದರೆ ಹೊರಗಡೆ ಕೆಲವು ಮಾಧ್ಯಮಗಳನ್ನು ಒಳಗೊಂಡಂತೆ ಜನ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು. ಆ ಕಾರಣಕ್ಕಾಗಿ ತುರ್ತು ಪರಿಸ್ಥಿತಿ ಹಿಂತೆಗೆದುಕೊಳ್ಳಬೇಕಾದಂಥ ಪರಿಸ್ಥಿತಿ ಆಗ ಬಂತು. ಏನೇ ನೆಪಗಳಿದ್ದರೂ ಕೂಡ ಇಂದಿರಾ ಗಾಂಧಿ ಅದು ಮಾಡಿದ್ದು ಪ್ರಮಾದ. ಅದು ಭಾರತದ ಪ್ರಜಾತಂತ್ರ ಮೇಲೆ ನಡೆದಂಥ ಅತ್ಯಂತ ದೊಡ್ಡ ಬಹಿರಂಗವಾದಂಥ ಹಲ್ಲೆ. ಇದರ ಹಿಂದೆನೂ ಕೂಡ ಸಂವಿಧಾನದಲ್ಲಿ ಏನೇನೇ ಹೇಳಿದರೂ ಕೂಡ ಅಧಿಕೃತವಾಗಿ ಆಯ್ಕೆಯಾದಂಥ ಸರ್ಕಾರವನ್ನು ಬರ್ಖಾಸ್ತು ಮಾಡೋದು, ಉದಾಹರಣೆಗೆ 1957ರಲ್ಲಿ ಕೇರಳದಲ್ಲಿ ಕಮ್ಯುನಿಸ್ಟರ ನೇತೃತ್ವದ ಸರ್ಕಾರವನ್ನು ಬರ್ಖಾಸ್ತು ಮಾಡಿದ್ದು ಕಾಂಗ್ರೆಸ್ ಪಕ್ಷವೇ. ಆ ಥರ ಹಲವಾರು ಬೇರೆ ಬೇರೆ ಸರ್ಕಾರಗಳನ್ನು ಸಂವಿಧಾನ ಬಾಹಿರವಾಗಿ ಆ ಥರ ನಡ್ಕೊಂಡಿದ್ದು ಕೂಡ ಉಂಟು. ಹಾಗೂ ಸಂವಿಧಾನ ಕೊಟ್ಟ ಭರವಸೆಗಳು, ಉದಾಹರಣೆಗೆ ಭೂಮಿ ಹಂಚಿಕೆ ಇರ್ಬೋದು, ಪ್ರಭುತ್ವ ನಿರ್ದೇಶನ ತತ್ವಗಳಲ್ಲಿ ಇರುವಂತಹ ಹಲವಾರು ಭರವಸೆಗಳಿರ್ಬೋದು, ಅದು ಯಾವುದನ್ನು ಕೂಡ ಕಾಂಗ್ರೆಸ್ ಸರ್ಕಾರವು ದೊಡ್ಡ ಮಟ್ಟದಲ್ಲಿ ಈಡೇರಿಸಲಿಲ್ಲ. ಹಿಂದಿ ಏರಿಕೆಯ ಕಾರಣಕ್ಕಾಗಿ ದಕ್ಷಿಣ ಭಾರತದಲ್ಲೂ ಕೂಡ ದೊಡ್ಡ ಪ್ರತಿಭಟನೆ ಬಂತು. ಆ ರೀತಿ ಸಂವಿಧಾನವನ್ನು ಸಾವಿರ ಇರಿತಗಳ ಗಾಯದಿಂದ ರಕ್ತಸ್ರಾವ ಮಾಡುವ ದಿಕ್ಕಿನಲ್ಲಿ ಇಂದಿರಾ ಗಾಂಧಿ ಆಗಿನ ಕಾಂಗ್ರೆಸ್ ಸರ್ಕಾರಗಳು ಪ್ರಯತ್ನ ಪಟ್ಟವು. ಇಂದಿರಾ ಗಾಂಧಿ ಎಮರ್ಜೆನ್ಸಿ ಮೂಲಕ ದೊಡ್ಡ ಪೆಟ್ಟನ್ನೇ ಕೊಟ್ಟರು. ಇದೆಲ್ಲವೂ ಕೂಡ ಆನಂತರದ ದಿನಗಳಲ್ಲಿ ಕಾಂಗ್ರೆಸ್ನ ನಾಯಕತ್ವ, ಕನಿಷ್ಠ ಪಕ್ಷ ಈಗಿನ ಕಾಂಗ್ರೆಸ್ ನಾಯಕತ್ವ ಆದರೂ ಅದು ತಾವು ಮಾಡಿದ್ದು ತಪ್ಪು. ಯಾವ ಕಾರಣಕ್ಕೂ ಕೂಡ ಎಮರ್ಜೆನ್ಸಿಯನ್ನು ಆ ರೀತಿ ಜನರ ಹಕ್ಕುಗಳನ್ನು ಹರಣ ಮಾಡಬಾರ್ದಾಗಿತ್ತು ಅಂತ ತಪ್ಪೊಪ್ಪಿಗೆಯನ್ನು ಮಾಡಿದ್ರು. ಅದಾದ ನಂತರದಲ್ಲಿ ಅಂದರೆ ಸಾರಾಂಶ ಏನು ತುರ್ತು ಪರಿಸ್ಥಿತಿ ಅಂದರೆ, ಸಂವಿಧಾನ ಕೊಟ್ಟ ಭರವಸೆಗಳ ಮೇಲೆ ಹತ್ಯೆ, ಸಾಮಾನ್ಯ ಜನರ ಹಕ್ಕು ಬಾಧ್ಯತೆಗಳ ಮೇಲೆ ಹತ್ಯೆ, ಅವರ ನಾಗರಿಕ ಸ್ವಾತಂತ್ರ್ಯವನ್ನು, ಸಾಮಾಜಿಕ ಸ್ವಾತಂತ್ರ್ಯವನ್ನು, ಆರ್ಥಿಕ ಸ್ವಾತಂತ್ರ್ಯವನ್ನು ಹರಣ ಮಾಡುವುದು ಅಂತ ಅರ್ಥ ತುರ್ತು ಪರಿಸ್ಥಿತಿ ಅಂದರೆ. ಸಂವಿಧಾನದ ಮೇಲೆ ಹತ್ಯೆ ಮಾಡುವುದು ಅಂದರೆ ಅದೇನೆ. ಅದರ ಮುಂದುವರಿಕೆಯಾಗಿ 1991ರಲ್ಲೂ ಕೂಡ ಅದೇ ರೀತಿ ಹತ್ಯೆ ಆಯಿತು. 1991ರಲ್ಲಿ ಕಾಂಗ್ರೆಸ್ಸಿನ ನೇತೃತ್ವದಲ್ಲಿ ಸಕಲ ಪಕ್ಷಗಳ ಒಪ್ಪಿಗೆಯ ಮೇರೆಗೆ ಏನು ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಅನ್ನುವ ನೀತಿಯನ್ನು ತಂದು ಸಂಪೂರ್ಣವಾಗಿ ಕಾರ್ಪೊರೇಟ್ ಪರವಾದಂಥ ಆರ್ಥಿಕತೆಯಾಗಿ ಭಾರತದ ಆರ್ಥಿಕ ಪರಿಕಲ್ಪನೆಯನ್ನು ಬದಲಾಯಿಸಿದರು. ಅದು ಸಂವಿಧಾನದಲ್ಲಿ ಏನೊಂದು ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಇತ್ತು, ಅದಕ್ಕೆ ತದ್ವಿರುದ್ಧವಾದದ್ದು. ಅದು ಕೂಡ ಸಂವಿಧಾನದ ಮೇಲೆ ಮಾಡಿದಂಥ ಹತ್ಯೆ. ಕಾಂಗ್ರೆಸ್ಸಿನ ನೇತೃತ್ವದಲ್ಲಿ BJP ಆದಿಯಾಗಿ ಎಲ್ಲರೂ ಕೂಡ ಸೇರ್ಕೊಂಡು ಮಾಡಿದಂಥ ಹತ್ಯೆಯೇ.
ಮುಂದುವರೆದು 1992ರಲ್ಲಿ ಬಾಬ್ರಿ ಮಸೀದಿಯನ್ನು ಕೆಡವಿದ್ದು ಅದು ಸಂವಿಧಾನದ ಹತ್ಯೆಯೇ ಅಲ್ವಾ? ಅದು ಸಂವಿಧಾನದಲ್ಲಿ ಸರ್ವಧರ್ಮದ ಸಮಭಾವದ ಅಭಿಪ್ರಾಯ ಏನಿದೆ, ಆ ಹಕ್ಕೇನಿದೆ, ಆ ಹಕ್ಕು ಬಾಧ್ಯತೆಯನ್ನು ಏನು ಕೊಟ್ಟಿದ್ದಾರೆ ಈ ದೇಶದ ಎಲ್ಲ ಅಲ್ಪಸಂಖ್ಯಾತರಿಗೆ ಮತ್ತು ಈ ದೇಶದ ಜವಾಬ್ದಾರಿ ಕೂಡ ಆಗಿದೆ ಪ್ರತಿಯೊಬ್ಬ ಜನರದ್ದು. ಅದರಲ್ಲೂ ಆಳುವ ಸರ್ಕಾರದ್ದು ಇನ್ನೂ ದೊಡ್ಡ ಜವಾಬ್ದಾರಿ, ಬಹುಸಂಖ್ಯಾತ ಸಮುದಾಯದ್ದು ದೊಡ್ಡ ಜವಾಬ್ದಾರಿ. ಅದೆಲ್ಲವನ್ನೂ ಬಿಟ್ಟು ಹಿಂದುತ್ವದ ಸಂಘಟನೆಗಳೇನಿದ್ದಾವೆ ಬಾಬ್ರಿ ಮಸೀದಿಯನ್ನು ಕೆಡವಿದ್ದು ಸಂವಿಧಾನದ ಮತ್ತೊಂದು ಹತ್ಯೆಯೇ. ಅದಕ್ಕೆ ಅವಕಾಶ ಮಾಡಿಕೊಟ್ಟು ಅವ್ರ ಮೇಲೆ ಬ್ಯಾನ್ ಹಾಕುವಂಥ ನಾಟಕ ಮಾಡಿ 6 ತಿಂಗಳಲ್ಲಿ ಅದನ್ನು ತೆಗೆದಿದ್ದು ಆಗಿನ PV Narasimha Rao ಸರ್ಕಾರ ಮಾಡಿದಂಥ ಇನ್ನೊಂದು ಸಂವಿಧಾನದ ಹತ್ಯೆಯೇ. ಆಗ ನಡೆದ ಪ್ರಧಾನ ಹಂತಕರು, ಆಗ ನಡೆದಂಥ ಸಂವಿಧಾನ ಹತ್ಯೆಯ ಪ್ರಧಾನ ಹಂತಕರು BJP, ಸಂಘ ಪರಿವಾರ. ಅದಕ್ಕೆ ಪೋಷಕ ಪಾತ್ರ ಮಾಡಿದ್ದು PV Narasimha Rao ಸರ್ಕಾರ. ಆನಂತರದಲ್ಲಿ ಎಲ್ಲೆಲ್ಲಿ ದಲಿತರ ಮೇಲೆ, ಮಹಿಳೆಯರ ಮೇಲೆ ಅವರು ಹೆಚ್ಚಿನ ಕೂಲಿ ಕೇಳಿದ್ದಕ್ಕೆ, ಸ್ವಾಭಿಮಾನದಿಂದ ನಡ್ಕೊಂಡಿದ್ದಕ್ಕೆ, ಸಂವಿಧಾನ ಕೊಟ್ಟಂಥ ಹಕ್ಕುಗಳನ್ನು ಚಲಾಯಿಸಿದ್ದಕ್ಕೆ ಏನು ಸಾಮೂಹಿಕವಾದಂಥ ನರಹತ್ಯೆಗಳನ್ನು ಮಾಡಲಾಯಿತು ಬೇರೆ ಬೇರೆ ಕಡೆ, ಬಿಹಾರದಲ್ಲಿರ್ಬೋದು, ಉತ್ತರ ಪ್ರದೇಶದಲ್ಲಿರ್ಬೋದು, ಇತ್ತೀಚಿನ ಕೈರ್ಲಾಂಜಿ, ನಮ್ಮ ಕಂಬಾಲಪಲ್ಲಿ ಇರ್ಬೋದು, ಇವೆಲ್ಲವೂ ಸಂವಿಧಾನದ ಹತ್ಯೆಗಳೇ. ಇಂಥ ಹತ್ಯೆಗಳು ನಡೆದಾಗ ಹಂತಕರನ್ನು ಶಿಕ್ಷಿಸದೆ ಬಿಟ್ಟೋಗಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜುಡಿಷಿಯರಿ ಏನಿದೆ ಅದು ಕೂಡ ಮಾಡಿದ ಸಂವಿಧಾನದ ಹತ್ಯೆಯೇ. ಸೊ ಹೀಗಾಗಿ ನಮ್ಮ ದೇಶದ ಸಂವಿಧಾನದ ಮೇಲೆ ಹತ್ಯಾ ಪ್ರಯತ್ನಗಳು ಪ್ರಾರಂಭದ ದಿನಗಳಲ್ಲೂ ಬೆಳೆದು 75ರಲ್ಲಿ ದೊಡ್ಡದಾಗಿ ನಡೆದರೂ ಕೂಡ ಆ ನಂತರವೂ ಮುಂದುವರೆದಿದೆ. 75ರಷ್ಟೇ ತುಂಬ ದೊಡ್ಡ ಮಟ್ಟದಲ್ಲಿ ಈ ದೇಶದಲ್ಲಿ, ಈ ದೇಶದ ಜನರ ಹಕ್ಕುಗಳನ್ನು ಪ್ರತಿರೋಧಿಸುವ ಹಕ್ಕನ್ನು, ಜೀವಿಸುವ ಹಕ್ಕನ್ನು, ತಮಗೆ ಇಷ್ಟ ಬಂದಂಥ ದೇವರನ್ನು ಪೂಜಿಸುವ ಹಕ್ಕನ್ನು, ಓದುವ ಹಕ್ಕನ್ನು, ಶಿಕ್ಷಣದ ಹಕ್ಕನ್ನು, ಬದುಕುವ ಹಕ್ಕನ್ನು, ಹಕ್ಕಿನ ಮೇಲೆ ಮಾಡಿದಂಥ ದೊಡ್ಡ ಹತ್ಯಾ ಪ್ರಯತ್ನ 2014ರಿಂದ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಹಂಗೆ ನೋಡಿದ್ರೆ 2014, 2019, 2024 ಈ ಮೂರೂ ಕೂಡ ಮೋದಿಯವರು ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದಂಥ ಈ ಮೂರು ಹಂತಗಳು ಕೂಡ 1975ರಲ್ಲಿ ಇಂದಿರಾ ಗಾಂಧಿ ಮಾಡಿದಂಥ ಹತ್ಯಾ ಪ್ರಯತ್ನಗಳಿಗಿಂತಲೂ ಅತ್ಯಂತ ದೊಡ್ಡ ಸಂವಿಧಾನ ಹತ್ಯಾ ಪ್ರಯತ್ನಗಳಾಗಿದ್ದಾವೆ. ಇಲ್ಲಿ ಹೇಳಕ್ಕೆ ಮರ್ತೋದಂಥ ಮತ್ತೊಂದು ವಿಷಯ, ಇದ್ರ ಬಗ್ಗೆ ನಾವು ಈಗಾಗಲೇ ವಿಡಿಯೋಗಳು ಮಾಡಿದ್ದೀವಿ. ತುರ್ತು ಪರಿಸ್ಥಿತಿ ಏನು ಇಂದಿರಾ ಗಾಂಧಿಯವರು ತಂದರು, ಆಗ RSS ಏನು ಮಾಡಿತ್ತು, ಭಾರತೀಯ ಜನಸಂಘ ಏನು ಮಾಡಿತ್ತು? ವಾಜಪೇಯಿ ಅವರು ಒಂದು ದಿವಸವೂ ಕೂಡ ಜೈಲಲ್ಲಿರಲಿಲ್ಲ. ಇದ್ರ ಬಗ್ಗೆ ನಾವು ಆಗಲೇ 2 ಎಪಿಸೋಡ್ ಮಾಡಿದ್ದೀವಿ. RSSನಾಗ ಸರಸಂಘ ಚಾಲಕ ಬಾಳಾಸಾಹೇಬ್ ದೇವರಸ್ ಅವರು ನಮಗೆ ಕ್ಷಮೆ ನೀಡಿ, ನಾವು ನಿಮ್ಮ ಜೊತೆ ಕೈಗೂಡಿಸಿ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಯಾವುದನ್ನು ಇವತ್ತು ಸಂವಿಧಾನದ ಹತ್ಯೆ ಅಂತ ಕರಿತಿದ್ದಾರೆ, ಆ ಸಂವಿಧಾನದ ಹತ್ಯೆಗೆ ನಿಮ್ಮ ಜೊತೆ ಕೈಗೂಡಿಸ್ತೀವಿ ಅಂತೇಳಿ ಸಂಘ ಪರಿವಾರ ಮತ್ತು BJP ಆಗಿನ ಭಾರತೀಯ ಜನಸಂಘ ಇಂದಿರಾ ಗಾಂಧಿಗೆ ಸಂಪೂರ್ಣ ಭರವಸೆ ಕೊಟ್ಟರು. ಆ ನಂತರವೂ ಅವ್ರ ಜೊತೆ ಕೈಗೂಡಿಸ್ಕೊಂಡು ಮುಂದುವರೆದ್ರು.
1983ರಲ್ಲಿ ಅಸ್ಸಾಂನಲ್ಲಿ ನೆಲ್ಲಿ ಅನ್ನುವ ಒಂದು ಸಣ್ಣ ಹಳ್ಳಿನಲ್ಲಿ ರಾತ್ರೋರಾತ್ರಿ 3000 ಜನ ಬೆಂಗಾಳಿ ಮುಸ್ಲಿಮರನ್ನು ಕಗ್ಗೊಲೆ ಮಾಡಲಾಯಿತು. ಇದು ಸಂವಿಧಾನದ ಹತ್ಯೆಯೇ. ಅದನ್ನು ಮಾಡುವುದಕ್ಕೆ ತಡೆಯಕ್ಕಾಗದಂಥ ಆಗಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಮತ್ತು ಅದನ್ನು ಮಾಡಿದಂಥ ಈ ಉನ್ಮಾದಿ ಬಹುಸಂಖ್ಯಾತವಾದಂಥ ಸಿದ್ಧಾಂತ, ಅದಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡಿದಂಥ ಅವತ್ತಿನ ಸಂಘ ಪರಿವಾರ, ಇವರೆಲ್ಲರೂ ಸಂವಿಧಾನದ ಹತ್ಯೆಯನ್ನೇ ಮಾಡಿದ್ದು. ಇಂದಿರಾ ಗಾಂಧಿಯವರ ಹತ್ಯೆ ಆಗುತ್ತೆ 84ಕ್ಕೆ. ಇಂದಿರಾ ಗಾಂಧಿಯವರ ಹತ್ಯೆ ಆದ ನಂತರದಲ್ಲಿ ಪಂಜಾಬ್ ಮತ್ತು ದೆಹಲಿನಲ್ಲಂತೂ ಸಿಖ್ಖರ ಕಗ್ಗೊಲೆ ನಡೆಯುತ್ತೆ. ಅವತ್ತಿನ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ಆ ರೀತಿ ಸಿಖ್ಖರ ಹತ್ಯೆ ಮಾಡುವ ಮೂಲಕ ಮಾಡಿದ್ದು ಕೂಡ ಸಂವಿಧಾನದ ಹತ್ಯೆಯೇ. ಆದರೆ RSS ಕೂಡ ಅದನ್ನು ಸಂಪೂರ್ಣವಾಗಿ ಬೆಂಬಲಿಸ್ತು ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದು. ಇದನ್ನು ದಾಖಲಿಸಿರೋದು ಯಾರು? ಆನಂತರ BJPಯನ್ನು ಸೇರಿಕೊಂಡಂಥ ಜಾರ್ಜ್ ಫರ್ನಾಂಡಿಸ್ ಅವರೇ 1984ರಲ್ಲಿ ತಮ್ಮ ಪತ್ರಿಕೆಗಳಲ್ಲಿ ತುಂಬ ಸ್ಪಷ್ಟವಾಗಿ ಬರೆದರು, ಇಂದಿರಾ ಗಾಂಧಿಯವರು ಕಾಳಿಮಾತೆ ಇದ್ದಾಗೆ ಸಿಖ್ಖರು ಈ ದೇಶದ್ರೋಹಿಗಳು. ಯಾಕಂದರೆ ಆವಾಗ ಸಿಖ್ ಮಿಲಿಟೆನ್ಸಿ ಏನಿತ್ತು ತುಂಬ ದೊಡ್ಡ ಪ್ರಮಾಣದಲ್ಲಿ ನಡೀತಿತ್ತು, ಭಾರತ ಬಿಟ್ಟು ಹೋಗಬೇಕು ಅಂತ ಹೇಳ್ತಿದ್ರು. RSSನವರು ಕಾಂಗ್ರೆಸ್ ಜೊತೆ ಕೈಗೂಡಿಸಿ ಬೀದಿ ಬೀದಿಗಳಲ್ಲಿ ಸಿಖ್ಖರ ಕಗ್ಗಲೆಗಳನ್ನು ಮಾಡಿದ್ದು ದಾಖಲಾಗಿದೆ. ಅದೂ ಕೂಡ ಸಂವಿಧಾನದ ಹತ್ಯೆಯೇ ಭಾಗವೇ. 1992ರಲ್ಲಿ ಬಾಬ್ರಿ ಮಸೀದಿಯನ್ನು ಕೆಡವಿದ ನಂತರ ಏನು ಬಾಂಬೆನಲ್ಲಿ ದೊಡ್ಡ ಗಲಭೆಗಳು ನಡೀತು ಅಲ್ಪಸಂಖ್ಯಾತರ ಮೇಲೆ, ಅದು ಕೂಡ ಸಂವಿಧಾನದ ಹತ್ಯೆಯೇ. 1992ರ ನಂತರ ಇಂದಿನವರೆಗೂ ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ ಯೋಜಿತವಾಗಿ ಸರ್ಕಾರದ ಬೆಂಬಲದೊಂದಿಗೆ ಹಾಗೂ ಸಮುದಾಯದಲ್ಲಿರುವ ಈ ಒಂದು BJP ಮತ್ತು BJPಯ ಸಂಘ ಪರಿವಾರಿ ಸಂಘಟನೆಗಳ ಮೂಲಕ ನಿರಂತರವಾಗಿ ಏಕಪಕ್ಷೀಯ ಹಲ್ಲೆಗಳನ್ನು, ಹತ್ಯೆಗಳನ್ನು ಏನು ಮಾಡಲಾಗ್ತಿದೆ ಅಲ್ಪಸಂಖ್ಯಾತರನ್ನ, ದಲಿತರನ್ನ ಮತ್ತು ಮಹಿಳೆಯರನ್ನ, ಇದು ಕೂಡ ಸಂವಿಧಾನದ ಹತ್ಯೆಯೇ. 2014ರಿಂದ ನಂತರವಾದರೂ ಈ ದೇಶದ ಆರ್ಥಿಕ ಇನ್ನು ಬಹಿರಂಗವಾದ ಘೋಷಣೆ ಆಗೋಯ್ತು. ಈ ದೇಶದಲ್ಲಿ ಮನುಸ್ಮೃತಿ ಆರಾಧಕರು ಮತ್ತು ಬ್ರಾಹ್ಮಣಶಾಹಿಯನ್ನು, ಬಂಡವಾಳಶಾಹಿಯನ್ನು ಒಪ್ಪಿಕೊಳ್ಳುವವರು ಮಾತ್ರವೇ ಪ್ರಜೆಗಳು, ಉಳಿದವರಿಗೆ ಬದುಕುವ ಹಕ್ಕಿಲ್ಲ ಅನ್ನುವ ರೀತಿಯಲ್ಲಿ ದಾಳಿಗಳು ಶುರುವಾಯಿತು. ಎಲ್ಲ ಬಗೆಯ ಸಾಂವಿಧಾನಿಕವಾದಂಥ ಈ ದೇಶ ಒಂದು ಸಂಸದೀಯ ಪ್ರಜಾತಂತ್ರ ಅಂದರೆ ಅದರಲ್ಲಿ ಅಳವಡಿಸಬೇಕಾಗಿರೋ ಕನಿಷ್ಠ ಪಕ್ಷವಾದಂಥ ಸಮಾಲೋಚನೆ ವಿರೋಧ ಪಕ್ಷಗಳ ಜೊತೆ, ರಾಜ್ಯ ಸರ್ಕಾರಗಳ ಜೊತೆ, ಫೆಡರಲಿಸಮ್ ಅನ್ನುವಂಥದ್ದು ಈ ದೇಶದ ಸಂವಿಧಾನದ ಆತ್ಮ. ಅದನ್ನು ಸರ್ವನಾಶ ಮಾಡಿ ನಿರಂತರವಾಗಿ ಅದರ ಮೇಲೆ ಹತ್ಯೆ ಮಾಡಲಿಕ್ಕೆ ಶುರುವಾಯಿತು. ಈ ಹತ್ಯೆಯನ್ನು ಕಾಂಗ್ರೆಸ್ಸು ತನ್ನ ಕಾಲದಲ್ಲಿ ಮಾಡಿತ್ತು. ಅದಕ್ಕಿಂತ ಭೀಕರವಾದಂಥ ಹತ್ಯೆಗಳನ್ನು ಈ ದೇಶದ ಸಂವಿಧಾನದ ಒಂದು ಪ್ರಮುಖವಾದಂಥ ಏನೊಂದು ಸ್ತಂಭ ಆಗಿದೆ, ಅದರ ಮೇಲೆ ಹತ್ಯೆಗಳು ಶುರುವಾಯಿತು. ಡಿಮಾನಿಟೈಸೇಷನ್, ನೋಟು ನಿಷೇಧ ಏನಿದೆ ಅದೂ ಕೂಡ ಸಂವಿಧಾನದ ರೀತಿ ರಿವಾಜುಗಳ ಮೇಲೆ ಈ ದೇಶದ ಸುಮಾರು 80% ಜನರ ಮೇಲೆ ಮಾಡಿದಂಥ ಹತ್ಯಾ ಪ್ರಯತ್ನವೇ ಆಗಿತ್ತು.
2019ರಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದು ಏನು ಮಾಡಿದ್ರು? ಪುಲ್ವಾಮಾದಲ್ಲಿ, ಬಾಲಾಕೋಟ್ನಲ್ಲಿ ಅವೆಲ್ಲ ನಾವು ಸಾಕಷ್ಟು ಸತಿ ಮಾತಾಡಿದ್ದೀವಿ, ಅದೆಷ್ಟು ಸಂಶಯಾಸ್ಪದ ರೀತಿಯಲ್ಲಿ ನಡೆದಿದೆ ಅಂತೇಳಿ. ಆಗ ಬಂದಂಥ ಪೂರ್ಣ ಬಲವನ್ನು ಬಳಸಿಕೊಂಡು ಆರ್ಟಿಕಲ್ 370 ರದ್ದು ಮಾಡಿದ್ದೇನು, ರಾಮ ಮಂದಿರ ಕಟ್ಟಿದ್ದೇನು, ಬಾಬರಿ ಮಸೀದಿ ಕೆಳಗಡೆ ಮಂದಿರವಿರಲಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದರು. ಸುಪ್ರೀಂ ಕೋರ್ಟ್ ಕೂಡ ಈ ಒಂದು ಸಂವಿಧಾನ ಹತ್ಯೆಯಲ್ಲಿ ಭಾಗವಹಿಸ್ತು. ಆರ್ಟಿಕಲ್ 370 ನಮ್ಮ ಸಂವಿಧಾನ ಇಡೀ ಭಾರತ ಕಾಶ್ಮೀರದ ಜನರಿಗೆ ಕೊಟ್ಟಂಥ ಭರವಸೆಯ ತಂತಾಗಿತ್ತದು. ಅದನ್ನು ಯಾವುದೇ ಬಗೆಯ ಸಾಂವಿಧಾನಿಕವಾದಂಥ ರೀತಿ ರಿವಾಜುಗಳನ್ನು ಅನುಸರಿಸದಿರ, ಫಸ್ಟ್ ಆಫ್ ಆಲ್ ಅದನ್ನು ರದ್ದು ಮಾಡೋದಕ್ಕೆ ಸಾಧ್ಯವೇ ಇಲ್ಲದಿರೋ ಸಂದರ್ಭದಲ್ಲಿ ಮತ್ತೊಮ್ಮೆ ನ್ಯಾಯಾಂಗದ ಜೊತೆ ಸೇರಿ ಮತ್ತೊಮ್ಮೆ ಸಂವಿಧಾನದ ಹತ್ಯೆ ಆಯಿತು. 2019ರ ನಂತರ ಏನು ಈ ದೇಶದಲ್ಲಿ ಹುಟ್ಟಿದವರೆಲ್ಲ ಈ ದೇಶದ ನಾಗರಿಕರೇ ಅಂತಿತ್ತು. ಆ ನಾಗರಿಕತ್ವವನ್ನೇ ಬದಲಾಯಿಸಿ ಈ ದೇಶ ಅಂದರೆ ಕೇವಲ ಹಿಂದೂಗಳ ದೇಶ ಅಂತ ಸಾಂವಿಧಾನಿಕವಾಗಿಯೇ ಅದನ್ನು ಜಾರಿಗೆ ತರುವಂತಹ NPR, NRC, CAA ಏನಿದೆ ಅದು ಸಂವಿಧಾನದ ಮೇಲಿನ ಹತ್ಯೆಯ ಪ್ರಯತ್ನವೇ ಆಗಿತ್ತು, ಆಗಿದೆ ಈಗಲೂ ಕೂಡ. ಬಹಳ ಯಶಸ್ವಿಯಾಗಿ ಹಂತ ಹಂತವಾಗಿ ಈ ದೇಶದಲ್ಲಿ ದಲಿತರನ್ನು, ಮುಸ್ಲಿಮರನ್ನು ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ಮಾಡ್ತಾ ಸಂವಿಧಾನ ಹೇಳುತ್ತೆ ಈ ದೇಶದಲ್ಲಿ ಹುಟ್ಟಿದವರೆಲ್ಲ ಸಮಾನವಾದಂಥ ಹಕ್ಕುಗಳುಳ್ಳವರು ಅಂತ. ಈ ದೇಶದಲ್ಲಿ ಸಾವರ್ಕರ್ ಕನಸಿನ ಭಾರತವನ್ನು ಏನು ಮಾಡುವುದಕ್ಕೆ ಈ ಸಂವಿಧಾನವನ್ನು ಕೊಲೆ ಮಾಡಲಾಗ್ತಾ ಇದೆ, ಇದನ್ನು ಹಿಂದೂ ರಾಷ್ಟ್ರ ಮಾಡಬೇಕು ಅನ್ನೋ ಪ್ರಯತ್ನ ಮಾಡಲಾಗ್ತಿದೆ, ಅದೂ ಕೂಡ ಈ ದೇಶದ ಹತ್ಯಾ ಪ್ರಯತ್ನವೇ. 2019ರ ನಂತರ ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶವನ್ನು ಕಾಂಗ್ರೆಸ್ ಮುಕ್ತ ಮಾತ್ರ ಅಲ್ಲ, ವಿರೋಧ ಪಕ್ಷ ಮುಕ್ತ, ವಿರೋಧ ಮುಕ್ತ, ಒಂದು ದೇಶ ಒಂದೇ ಸರ್ಕಾರ, ಒಬ್ಬನೇ ನಾಯಕ, ಒಂದು ದೇಶ ಒಂದೇ ಭಾಷೆ, ಇವೆಲ್ಲ ಏನು ಒಂದು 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 ಅನ್ನುವಂತಿದೆ. ಬಹುತ್ವವನ್ನು ರದ್ದು ಮಾಡಿ ಒಂದತ್ವವನ್ನು ಅಥವಾ ಸರ್ವಾಧಿಕಾರವನ್ನು ಹೇರೋದೇನಿದೆ ಅದು ಈ ದೇಶದ ಸಂವಿಧಾನದ ಮೇಲೆ ಮಾಡಿ ನಡೀತಿರುವ, ನಿರಂತರವಾಗಿ ನಡೀತಿರುವ ಹತ್ಯಾ ಪ್ರಯತ್ನವೇ ಆಗಿದೆ. ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ, ದೆಹಲಿ ಗಲಭೆಗಳ ಪ್ರಕರಣದಲ್ಲಿ ಸರ್ಕಾರವನ್ನು ನಿಷ್ಠೂರವಾಗಿ ನಿರ್ಭೀತಿಯಿಂದ ವಿಮರ್ಶೆ ಮಾಡ್ತಿದ್ದವ್ರ ಮೇಲೆ ಭಯೋತ್ಪಾದಕವಾದಂಥ ಕಾನೂನುಗಳನ್ನು ಹಾಕಿ ಒಳಗೆ ತಳ್ಳಿದ್ದೇನಿದೆ ಅದು ಕೂಡ ಈ ದೇಶದ ಹತ್ಯೆ, ದೇಶದ ಸಂವಿಧಾನದ ಮೇಲೆ ನಡೆದಂಥ ಹತ್ಯೆ ಪ್ರಯತ್ನವೇ ಆಗಿದೆ. ಈ ಸತಿ ಅಧಿಕಾರಕ್ಕೆ ಬಂದ ತಕ್ಷಣವೇ ಏನೊಂದು ಕ್ರಿಮಿನಲ್ ಲಾ ಅಮೆಂಡ್ಮೆಂಟ್ ಲಾಗಳನ್ನು ತರಲಾಗಿದೆ, ಹೊಸ ಕ್ರಿಮಿನಲ್ ಮಸೂದೆಗಳನ್ನ ತರಲಾಗಿದೆ. ಅದು ತುರ್ತು ಪರಿಸ್ಥಿತಿಯಲ್ಲಿ ಏನು ಕಾನೂನುಗಳನ್ನು ತಂದು ಸರ್ವಾಧಿಕಾರವನ್ನು ಮಾಡಿದ್ರು ಬರೀ ತಾತ್ಕಾಲಿಕವಾಗಿ, ಅದನ್ನು ಸರ್ವಕಾಲಿಕವಾಗಿ ಮಾಡುವಂತಹ ಹೊಸ ಪ್ರಯತ್ನ ಆಗಿದೆ ಇದು.
ತುರ್ತು ಪರಿಸ್ಥಿತಿಯ ಹಾಗೂ ವಿಶೇಷ ಕಾಯ್ದೆಗಳಲ್ಲಿ ಮಾತ್ರ ಈ ದೇಶದ ಜನರ ಹಕ್ಕುಗಳನ್ನು ಬರ್ಖಾಸ್ತು ಮಾಡುವಂತಹ ಹಾಗೂ ಸುದೀರ್ಘಕಾಲ ಬಂಧನಕ್ಕೆ ಒಳಗಾಗುವಂತಹ ವಿಶೇಷ ಅವಕಾಶವನ್ನು, ಅದು ಕೂಡ ಒಂದು ನಿಗರಾನಿನಲ್ಲಿ ನಡೀತಿದ್ದಂಥ ಅವಕಾಶ ಏನಿತ್ತು ಅದನ್ನು ಶಾಶ್ವತವಾಗಿ ಯಾರ ಮೇಲೆ ಯಾವಾಗ ಬೇಕಾದರೂ ಹಾಕಿ 90 ದಿನದಿಂದ 180 ದಿನಗಳ ತನಕ ವಿಚಾರಣೆ ಇಲ್ಲದೆ ಜೈಲಿನಲ್ಲಿ ಅಥವಾ ಪೊಲೀಸ್ ಕಸ್ಟಡಿನಲ್ಲಿ ಕೊಳಿಸುವಂತಹ ಏನು ಕಾಯ್ದೆ ಬದಲಾವಣೆ ಮಾಡಿದೆ, ಅದು ಕೂಡ ಈ ದೇಶದ ಸಂವಿಧಾನ ಏನು ನಾಗರಿಕ ಹಕ್ಕುಗಳ ಖಾತ್ರಿ ಮಾಡಿತ್ತು ಅದರ ಮೇಲೆ ನಡೆದಂಥ ಹತ್ಯಾ ಪ್ರಯತ್ನವೇ ಆಗಿದೆ. ತುರ್ತು ಪರಿಸ್ಥಿತಿ ಇಂದಿರಾ ಗಾಂಧಿ ಮಾಡಿದಂಥ ಪ್ರಮಾದ 19 ತಿಂಗಳಲ್ಲಿ ಮುಗಿದೋಯ್ತು. ಅದು ಘೋಷಿತವಾದ ಸಂವಿಧಾನಬದ್ಧವಾಗೇ, ಆದರೆ ಅದರ ದುರ್ಬಳಕೆಯಿಂದ ಮಾಡಿಕೊಂಡಂಥ ಘೋಷಿತವಾದಂಥ ಸರ್ವಾಧಿಕಾರ. ಈಗ ನಡೀತಿರೋದು 2014ರಿಂದ ಒಂದು ಅಘೋಷಿತವಾದಂಥ ನಿರಂತರವಾಗಿ ನಡೀತಿರುವಂಥ ಅತ್ಯಂತ ದಾರುಣವಾಗಿ ಹಲವು ಆಯಾಮಗಳಲ್ಲಿ ಸಮಾಜದ ಎಲ್ಲ ವಿಭಾಗಗಳನ್ನು ಬಳಸಿಕೊಂಡು ಎಲ್ಲ ಸಂಸ್ಥೆಗಳನ್ನು ಸರ್ವನಾಶ ಮಾಡಿ ಹಕ್ಕುಗಳನ್ನು ಸರ್ವನಾಶ ಮಾಡ್ತಾ ನಡೆಸ್ತಿರುವಂಥ ಭೀಕರವಾದಂಥ 75ಕ್ಕಿಂತ ಅತ್ಯಂತ ದಾರುಣವಾದಂಥ ಭಯಾನಕವಾದಂಥ ಹತ್ಯಾ ಪ್ರಯತ್ನವಾಗಿದೆ. ಹೀಗಾಗಿ ಸಂವಿಧಾನದ ಹತ್ಯಾ ದಿನ ಅಂತ ಆಚರಿಸಬೇಕು ಅಂತಂದರೆ 2024ರಲ್ಲಿ ಮತ್ತೆ ಏನು ಮೋದಿಯವರು ಮೂರನೇ ಸತಿ ಅಧಿಕಾರಕ್ಕೆ ಬಂದಿದ್ದಾರೆ, ಅದೇ ದೊಡ್ಡ ಸಂವಿಧಾನದ ಹತ್ಯಾ ಪ್ರಯತ್ನವಾಗಿದೆ. ಆದ್ದರಿಂದ ಸಂವಿಧಾನದ ಹತ್ಯಾ ದಿನ ಅಂತ ಅಂದ್ಬಿಟ್ಟು ಆಚರಿಸೋದ್ರ ಹಿಂದೆ ಇವರ ಉದ್ದೇಶ ಕೇವಲ ಈ ಹಿಂದೆ ಆಗಿ ಹೋದ ತಾತ್ಕಾಲಿಕವಾಗಿ ಆಗಿ ಹೋದಂಥ ಪ್ರಮಾದವೇ, ಅಪರಾಧವೇ, ತಪ್ಪೆ. ಅದನ್ನು ಇವತ್ತು ಮುಂದೆ ತಂದು ತಾವು ಅದಕ್ಕಿಂತ ಭೀಕರವಾಗಿ, ಭಯಾನಕವಾಗಿ, ನಿರಂತರವಾಗಿ, ಸರ್ವವ್ಯಾಪಿಯಾಗಿ ಮಾಡ್ತಿರುವಂಥ ಹತ್ಯೆಗಳನ್ನು ಮುಚ್ಚಿ ಹಾಕುವ ಪ್ರಯತ್ನ ಇದು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ತುರ್ತು ಪರಿಸ್ಥಿತಿಯನ್ನು ಯಾವ ರೀತಿ ವಿರೋಧಿಸಿದ್ರು ವಿಪರ್ಯಾಸ ಏನಪ್ಪ ಅಂದರೆ, ಇವತ್ತು ಏನು ಸಂಘ ಪರಿವಾರ BJP ಈ ರೀತಿ ಅಘೋಷಿತವಾದಂಥ ಮತ್ತು ಸರ್ವಕಾಲಿಕ ಸರ್ವವ್ಯಾಪಿಯಾದಂಥ ಒಂದು ತುರ್ತು ಪರಿಸ್ಥಿತಿಯನ್ನು, ಸರ್ವಾಧಿಕಾರವನ್ನು ಜಾರಿ ಮಾಡ್ತಿದ್ದಾರೆ. ಇದರ ಪೂರ್ವಭಾವಿಯಾಗಿದ್ದಂಥ ಇಂದಿರಾ ಗಾಂಧಿಯವರ ಸರ್ವಾಧಿಕಾರವನ್ನು ವಿರೋಧಿಸಿದ ಜನಗಳೇ ಇವತ್ತು ಇದನ್ನು ವಿರೋಧಿಸ್ತಿದ್ದಾರೆ. ಅವರು ಯಾವತ್ತಿಗೂ ಕೂಡ ಸರ್ವಾಧಿಕಾರಿ ವಿರೋಧಿಗಳು ಮತ್ತು ಪ್ರಜಾತಂತ್ರವಾದಿಗಳೇ. ಆದರೆ ಯಾರು 75ನೇ ಇಸ್ವಿನಲ್ಲಿ ಆ ಸರ್ವಾಧಿಕಾರದ ಜೊತೆ ಕೈಗೂಡಿಸಿ ಈಗ ಅದಕ್ಕಿಂತ ಭೀಕರವಾದಂಥ ಸರ್ವಾಧಿಕಾರವನ್ನು ಜಾರಿ ಮಾಡ್ತಿದ್ದಾರೆ, ಅವರು ತಾವು ಮಾತ್ರ ಪ್ರಜಾತಂತ್ರವಾದಿಗಳು, ಆಗ ಆಗಿದ್ದು ಮಾತ್ರ ಸಂವಿಧಾನದ ಹತ್ಯೆ ಅಂತ ಹೇಳ್ತಾ ಇವತ್ತು ತಾವು ಮಾಡ್ತಿರೋ ಹತ್ಯೆಯನ್ನು ಮುಚ್ಚಿಕ್ತಾ ಇದ್ದಾರೆ. ಕೊಲೆಗಾರನೇ ಕೊಲೆ ಕೊಲೆ ಅಂತೇಳಿ ತನ್ನನ್ನೇ ಕೊಲೆಗಾರನೇ, ತನ್ನನ್ನು ತಾನು ಬೇಟೆಗಾರನೇ ಬಲಿಪಶು ಅಂತನ್ಬಿಟ್ಟು ನಾಟಕ ಆಡುವ ಪ್ರಯತ್ನ ಇದರ ಹಿಂದೆ ಇದೆ. ಜನ ಇದನ್ನು ಅರ್ಥ ಮಾಡಿಕೊಂಡು ಸೋಲಿಸುವುದರ ಮೂಲಕ ಮಾತ್ರ ಈ ದೇಶದ ಸಂವಿಧಾನವನ್ನು ರಕ್ಷಿಸಲು ಸಾಧ್ಯ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.